ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಪುಟ್ಟು ಆಂಜಿನಪ್ಪರವರ ಹುಟ್ಟುಹಬ್ಬ ಆಚರಣೆ. ಆಶಾಕಿರಣ ಅಂಧ ಮಕ್ಕಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಆಚರಿಸಿದರು. ಶಿಡ್ಲಘಟ್ಟ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಬುಧವಾರ ಶಿಡ್ಲಘಟ್ಟ ನಗರದ ಆಶಾಕಿರಣ ಅಂಧ ಮಕ್ಕಳ ವಸತಿ ಶಾಲೆಯಲ್ಲಿ ಅಂಧ ಮಕ್ಕಳಿಗೆ ಕೇಕ್ ಕತ್ತರಿಸಿ ಸಿಹಿ ಹಂಚಿ ವಸತಿ ಶಾಲೆಯ ಮಕ್ಕಳಿಗೆ ಹಾಗೂ ಸಿಬ್ಬಂದಿಗೆ ಹಣ್ಣು ಹಂಪಲು ಬ್ರೆಡ್ ವಿತರಿಸುವ ಮೂಲಕ ತಮ್ಮ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಸರಳವಾಗಿ ಆಚರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ರಾಜ್ಕುಮಾರ್ ಅವರು, ನಮ್ಮ ನೆಚ್ಚಿನ ನಾಯಕರಾದ ಪುಟ್ಟು ಆಂಜಿನಪ್ಪರವರು ಹುಟ್ಟುಹಬ್ಬವನ್ನು ಆಶಾಕಿರಣ ಅಂಧ ಮಕ್ಕಳ ವಸತಿ ಶಾಲೆಯಲ್ಲಿ ಆಚರಣೆ ಮಾಡುತ್ತಿರುವುದರಿಂದ ಬಹಳಷ್ಟು ಸಂತೋಷವಾಗುತ್ತಿದ್ದು, ನಮ್ಮ ನೆಚ್ಚಿನ ನಾಯಕನ ಪುಟ್ಟು ಆಂಜಿನಪ್ಪನವರಿಗೆ ದೇವರು ಕೃಪೆಯಿಂದ ಉತ್ತಮ ಆಯುರ ಆರೋಗ್ಯ ಲಭಿಸಿ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಉನ್ನತ ಹುದ್ದೆಗಳು ಲಭಿಸಲಿ ಎಂದು ಶುಭ ಹಾರೈಸಿದರು. ಇನ್ನು ಹುಟ್ಟುಹಬ್ಬವನ್ನು ಆಚರಿಸಲು ಪೂಸಗಾನದೊಡ್ಡಿ ಎಂ ಮಂಜುನಾಥ್ ಹಾಗೂ ಮಳಮಾಚಿನಹಳ್ಳಿ ಮುನಿರಾಜ್ ಮುಂದಾಳತ್ವ ವಹಿಸಿದ್ದರು. ಇನ್ನು ಈ ಸಂದರ್ಭದಲ್ಲಿ ದೊಡ್ಡದಾಸರಳ್ಳಿ ದೇವರಾಜ್, ಮಳಮಾಚಿನಹಳ್ಳಿ ಸಂತೋಷ್, ರಮೇಶ್, ಗಂಗಾಧರ್, ಪೂಸಗಾನದೊಡ್ಡಿ ಪ್ರಶಾಂತ್, ಮಧು, ಸಾದಿಕ್, ಮುರಳಿ, ರವಿ, ಸಿದ್ಧಾರ್ಥನಗರದ ದಾಮೋದರ್, ಕಾಜಾ ವರದರಾಜ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.
ಆ, ಪುಟ್ಟ ಆಂಜನಪ್ಪನವರ ಜನ್ಮದಿನ ಇವತ್ತು. ಬಡವರು ಆ, ಮತ್ತೆ ನಮ್ಮ ಕಾಂಗ್ರೆಸ್ ಮುಖಂಡರು, ನಮ್ಮ ಎಲ್ಲರ ಧ್ವನಿಯಾಗಿರುವಂಥ ಪುಟ್ಟು ಆಂಜನಪ್ಪರ ಅವರಿಗೆ ಇನ್ನೂ ನೂರು ಕಾಲ ಆಯುಷು ಆರೋಗ್ಯ ಕೊಡಲಿ ಅಂತ ಕೇಳ್ಕೊಂತ ಅವರ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ ನಾವು.
ಆಂಜನಪ್ಪ ಪುಟ್ಟಣ್ಣವರು ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಕಾರ್ಯಕರ್ತರು ಮತ್ತು ನಮ್ಮ ಸ್ನೇಹಿತರು ಎಲ್ಲ ಸೇರಿ ಈ ಅಂಧ ಮಕ್ಕಳ ಶಾಲೆಯಲ್ಲಿ ಅವರ ಇದಕ್ಕೋಸ್ಕರ ಅವರ ಬರ್ತ್ಡೇ ದಿವಸ ನಾವು ಅವ್ರಿಗೋಸ್ಕರ ಅವ್ರಿಗೆ ಹಣ್ಣು ಹಂಪಲುಗಳನ್ನು ತಂದು ಕೇಕ್ ಕಟ್ ಮಾಡಿ ಈ ಇವ್ರ ಜೊತೆ ನಾವು ಹುಟ್ಟುಹಬ್ಬ ಆಚರಿಸಿದ್ದಕ್ಕೆ ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ. ಮುಂದಿನ ದಿನದೊಳಗಡೆ ಅವ್ರಿಗೆ ಒಳ್ಳೆ ಅಧಿಕಾರ ಸಿಕ್ಕಿ ಅವರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವರ ವಂಶ ಅವ್ರ ಮನೆ ಮಕ್ಕಳಿಗೆಲ್ಲರೂ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಹುಟ್ಟುಹಬ್ಬವನ್ನು ಎಲ್ಲ ಸ್ನೇಹಿತರು ಸೇರಿ, ಕಾರ್ಯಕರ್ತರು ಸೇರಿ, ಪುಟ್ಟು ಆಂಜನಪ್ಪನವರ ಅಭಿಮಾನಿಗಳೆಲ್ಲ ಸೇರಿ ಈ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.